ನಡುವೂರಾಗ ಕಡದರ ಕಡಿಲಿ. ಹೌದು ಹೌದು. ನಾ ಡ್ರೈವರ, ನೀ ನನ್ನ ಲವ್ವರ.
ನೀ ನನ್ನ ಲವರ ಆ ಎಳಗುರ.
ಇಲ್ರಿ, ಸುಳ್ಳ ಹೇಳ್ದಾರ ಅವ್ರ.
ಏ ಹಾಡೈತದ, ನೀ ನನ್ನ ಲವರ್ ಏನ?
ಏ ಇಲ್ರಿ ಅಣ್ಣ, ಹೇಳ್ತಿಲ್ಲ ಅಣ್ಣ.
ಹಾಡೈತೆ ಹಾಡ.
ಏ ನಮ್ಮ ಅಣ್ಣ ಅದಾನ ಇಲ್ಲಿ.
ಕಮ್ಮನ ಹೆಣ್ಣು ಹುಡುಗರನ್ನ ಕಾಡಬ್ಯಾಡ್ರಿ, ನಾ ಸುಮಾರು ಇದ್ದದ್ದು ಕಾಡ್.
ಬೇಕಾದಾಗ ಮಾವ.
ಈಗ
ನಮ್ಮ PK boss ಅವ್ರಿಗೆ.
ನಮ್ಮ ತಂಡದ ಹಿರಿಯ ಗಾಯಕರು ಹಾಗೂ ತಂಡದ ನಾಯಕರು ಆದಂತ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದ ನಾಯಕರು ಖ್ಯಾತ ಮಾತಿನ ಗಿಳಿಯ ಖ್ಯಾತಿಯ ವರ್ಧಮಾನ ಮಾಜಿ ಅವರಿಂದ ಕೇಳಿ ಒಂದು ಸುಮಧುರವಾದ ಜಾನಪದ ಗೀತೆ.
ವರ್ಧಮಾನ್ ಮಾಜಿಲ್ ಸರ್,
20 20 biscuit Dairy Milk chocolate ಕೊಡ್ತು ನಾವು ಅಣ್ಣ.
Lakshmi 20 20 biscuit. ಹಾ, ಈಗ
ಬಸವರಾಜ್ ಕೈವಾಡ ಅವರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು. ಆನಿ ಮತ್ತೊಂದು ಆನಿ ಚಿನ್ನಪಣಿ ಆಡಿದ ಮ್ಯಾಲ
ಓಕೆ, ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ನಮ್ಮ ಅನಿಲ್ ಅಣ್ಣವರು ಸಹ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much. Sound ಮಾಡ್ರಿ ನೋಡೋಣ. ನಮ್ಮ ತಿಕೋಟ ಹುಡುಗರು ಹೆಂಗಿರ್ಬೇಕಂತಂದ್ರ, ಓಕೆ, ಹೆಂಗಿರ್ಬೇಕಂತಂದ್ರ ಜಬರ್ದಸ್ತ್ ಆಗಿರ್ಬೇಕು.
ಹೆಂಗಿರ್ಬೇಕು?
ಅದು ಐದಾರ ಏನೂ ಇಲ್ಲ.
ಪರ್ಸುನಾಮಿ ಅವರು ಕೂಡ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು. ಹೆಂಗಿರ್ಬೇಕನ್ ಜೊತೆ?
ಓಕೆ, ಈಗ ನಾನೊಂದೆರಡು ಲೈನ್ ಆಡ್ತೀನಿ, ನೀವು ಒಂದೆರಡು ಲೈನ್ ಆಡ್ರಿ. ನಡುವೂರಾಗ ಕಡದರ ಕಡಿಲಿ. ಹೌದು ಹೌದು. ನಾ ಡ್ರೈವರ, ನೀ ನನ್ನ ಲವ್ವರ.
ನೀ ನನ್ನ ಲವರ ಆ ಎಳಗುರ.
ಇಲ್ರಿ, ಸುಳ್ಳ ಹೇಳ್ದಾರ ಅವ್ರ.
ಏ ಹಾಡೈತದ, ನೀ ನನ್ನ ಲವರ್ ಏನ?
ಏ ಇಲ್ರಿ ಅಣ್ಣ, ಹೇಳ್ತಿಲ್ಲ ಅಣ್ಣ.
ಹಾಡೈತೆ ಹಾಡ.
ಏ ನಮ್ಮ ಅಣ್ಣ ಅದಾನ ಇಲ್ಲಿ.
ಕಮ್ಮನ ಹೆಣ್ಣು ಹುಡುಗರನ್ನ ಕಾಡಬ್ಯಾಡ್ರಿ, ನಾ ಸುಮಾರು ಇದ್ದದ್ದು ಕಾಡ್.
ಬೇಕಾದಾಗ ಮಾವ ಅಂತ ಹುಡುಗರು, ಬೇಕಾದಾಗ ಮಾವ,
ಯಾಕಣ?
ಬೇಕಾದಾಗ ಮಾವ.
ಮಾಮ ನೀನರ್ ಹೇಳ, ಮಾಮ ನೀನರ್ ಹೇಳ.
ಅವ್ ಹೇಳತ್ತಾನ, ಬೇಕಾದಾಗ ಮಾವ ಅಂತಾರ, ಬ್ಯಾಡದಾಗ ಯಾವ ಅಂತಾರತ್ತ.
ಇಲ್ಲ ಇಲ್ಲ,
ಬೇಕಾದಾಗ ಮಾವ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ? ಮದ್ವಿ ಆಗಕ ವಲ್ಲನತಿ, ಕರಿಮನಿ ಮಾಲೀಕ ಅಲ್ಲನತಿ. ಮಲಗಿದ ಮಂಚಕ ಏನ್ ಹೇಳತಿ ನೀ? ಮಲಗಿದ ಮಂಚಕ ಏನ್ ಹೇಳತಿ? ಏನೇನ್ ಹೇಳತಿ?
ಅವಿ
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ. ಈ ಹಾಡು
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸಾಯಿ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ಹಾ ಹಾ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ನಾಯಿಗೆ ಇರುವ ನಿಯತ್ತ ಜ್ಯೋತಿ ನಿನಗ್ಯಾಕ ಇಲ್ಲ? ಗಾಡಿ ಹಾಸಿ ಕೊಲಲೇನ ನಿನ್ನ ಜಾಗಾದ ಮ್ಯಾಲ, ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನಿಯತ್ತಿನ ಹೆಣ್ಣ ನೀಯ ನನ್ನ ಜ್ಯೋತಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರು ದಿನದಾಗ ನನ್ನ ಕಾರ್ಯಕ್ಕೆ ವೀರು ಬರಬ್ಯಾಡ, ಜಮಖಂಡಿ ಮೀರು ಬರಬ್ಯಾಡ.
ಸಾಕವಿ. ಏ ಹಾಲಾಗಿ
ಹಾ ಮುಂದ.
ಹಾ ಸಾಕವಿ, ಯಾಕಂದ್ರೆ ನಮ್ ಸರ್ ಒಂದ್ ಹಾಡ ಹಾಡ್ತಾರ, ಆಮೇಲೆ ನಾವು ಹಾಡೋಣ.
ಆ ಭಯ ಭಯ ಇರ್ಬೇಕಷ್ಟೆ.
ಹಾ ಭಯ ಅಲ್ಲ, ಹಾಡ್ಲೇನು ಗೊತ್ತ?
ನೋಡಲ್ಲ ನಮ್ಮಮ್ಮ ನೋಡಲ್ಲ ಹೆಂಗ ಹೇಳತ್ರಾಗ.
ವಾದಾಕಿ ಹೋಗ್ಲಿ ಹೊಯ್ಕೋತ,
ಹೋಗಲಿ ಬಡ್ಕೋತ.
ನಾವಂತೂ ಇರೋನು ನಕ್ಕೋತ, ಗೆಳೆಯರ ಜೋಡಿ ಕುಲುಕೋತ, ಬಾರಿಗೆ ಬ್ಯಾಸರಾಗ ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ.
ಹಾ
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ.
ಹಾ
ಹಚ್ಬೇಕಾಗತ್ತ.
ಅಂತಂದ್ರೆ ಏನ್ರಿ, ನಮ್ಗ್ ಸಪೋರ್ಟ್ ಮಾಡ್ಬೇಕಂದ್ರೆ.
ಹಾ ಸಾಕು ಬಿಡವಿ, ಸಾಕ ಸಾಕ ಬಾ. ಹಾ ಈಗ ಆತ್ಮೀಯ ಸೋದರರಾದಂತ ವರ್ಧಮಾನ್ ಮಾಂಜ್ರಿ ಅವರಿಂದ 2020 ಅದ್ರಾಗ ಮಿಕ್ಸ್ ಅಂತ ಬರ್ತಾರ. 2020 IPL RCB ಹವಾ ಫುಲ್ಲ, ಈ ಸಲ ಕಪ್ಪ ಬಿಟ್ಟಿಲ್ಲ. ಬಾಳದಿಂದ ಕನಸ 18 ವರ್ಷ ಆಡಿವ ಗಚ್ಚೆ ಗುಲಾಲ. ಹಾ ಲಾಕ್ ತಗ್ಸ್ಕೊಂಡ್ ಬರ್ತೀನಪ್ಪ, ಒಂದ್ ನಿಮಿಷ ಲಾಕ್ ತೆಗಿಯನ. ಇಲ್ಲ ಇಲ್ಲ, ನಮ್ಮ ಅದನ್ನ ಏನ್ ತಪ್ಪು ತಿಳ್ಕೊಬೇಡ್ರಿ, ಸಾರಿ.
ಹೌದು ಸರ್, ಇನ್ನೊಂದು ಮೈಕ್.
ಸಮಾಧಾನ ಸಮಾಧಾನ ಶಾಂತಿ. ಟ್ರ್ಯಾಕ್ ಟ್ರ್ಯಾಕ್ ಕೊಡ್ರಿ ಮಾಲಕ್ರ.
ಅಯ್ಯೋ ಸಾಕು, ಯಾಕಂದ್ರ ನಾವು ಮಾಡ್ ಹಾಕ್ತೀವಲ್ಲ ಬಟ್ಬುಟ್ಟಾಗಿ.
ಹಾ ಅವೇ ಅವೇ ಒಂದ್ ನಿಮಿಷ ತಡಿ, ಅವೇ ಏ ಏ ಒಂದ್ ನಿಮಿಷ ತಡಿ. ಈಗ ರಾಕ್ ಸ್ಟಾರ್ ಜ್ಯೋತಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ, ಬರ್ಲಿ ಜೋರಾದ ಚಪ್ಪಾಳೆ. ರಾಕ್ ಸ್ಟಾರ್ ಜ್ಯೋತಿ ಅವರು ಎಲ್ಲಿದ್ದರು ವೇದಿಕೆ ಮೇಲೆ ಆಗಮಿಸಬೇಕು ದಯಮಾಡಿ.
ಅಯ್ಯೋ, ನಮ್ ಹೆಣ್ಮಕ್ಳಿಗೆ ಒಂದ್ಸಲ ಜಾಗ ಬಿಡ್ರಿ ಬರಾಕ.
ಹಾ ಹಾ ಅವಿ ಏನೋ ಮಾತಾಡ್ತಿದ್ದಿಲ್ಲ, ಮಾತಾಡೀಗ.
ಯಾಕಂದ್ರ ನಾವ್ ಮಾಡ್ ಹಾಕ್ತಿವಲ್ಲ, ತಿಂದು ಹಣ್ಮಂತರ ಕೂತಿರ್ತೀರಿ ನಿಮಗೆ ಆತಲ್ಲ.
ಏ ನಾವು ತಂದ ಹಾಕ್ಲಾರ್ದ ನೀ ಎಲ್ಲಿ ಮಾಡಿ ಹಾಕ್ತಿ?
ನೀವು ಕುಡಿದು ಯಾವ ಗಟ್ರ ದಂಡಿ ಒಳಗೆ ಎಲ್ಲೆಲ್ಲಿ ಬಿದ್ದಿರ್ತೀರಿ ಯಾರಿಗ್ ಗೊತ್ತು? ನಾವ್ ಯಾಕಂದ್ರೆ ದುಡ್ಡು ಸಾಕ್ತೀವಿ ನಿಮಗ.
ಅವಿ.
ಹಾ, ಕೇಳ್ದ ರೊಕ್ಕ ಕೊಡ್ತೀವಿ ನಿಮಗ.
ಅವೇ, ನೀ ಬರೆದ ರೊಟ್ಟಿ ನಡೆಸ್ಬೋದು, ರೊಟ್ಟಿ ಮಾಡಿಸ್ಬೋದು ಕರಿ, ನಾವು ಕುಡ್ದ ಸರ್ಕಾರನ ನಡೆಸ್ತೀವಿ.
ಹಾ ಹಾ.
ಬರಬರ ಐತಿಲ್ರಿ ಜಡ್ಸು.
ಅಯ್ಯೋ, ಸರ್ಕಾರ ನಡೆಸ್ತಿರೋ ಏನು ಉದ್ಧಾರ ಮಾಡ್ತಿರೋ, ಮೊದಲ ಮನೆ ಸಂಸಾರ ನಡ್ಸಕ್ ಹೋಗ್ರಿ ನೀವು.
ಏ. ಅವಿ, ಒಂದ್ ಮಾತು ಹೇಳ.
ಹಾ. ಏನದು?
ನಾವೊಂದ್ ಹಾಡ ಆಡ್ಲಿ ನಿನ್ ಮ್ಯಾಲಿಗೆ?
ಹಾ, ಹಾಡ್ಲಾ? ಹಾ.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಕೆ ನಿನ್ನ ಸುಡತಿದ್ದ. ಲಕ್ಷ್ಮೀ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ನಿಕ್ಕಿನ ಒಂದ್ ಕೈ ನೋಡಿ ಬಿಡುನ್ರಿ ಈಕಿನ. ನೀವು ನಮ್ಮ ಸಲುವಾಗಿ ಇಂಥದೊಂದು ಹಾಡ ಬರ್ದಿ ನನ್ನ ಹಾಡ್ರಿ ನೋಡೋಣ.
ಅಯ್ಯೋ, ಹಾಡಿವಲ್ಲ.
ಯಾವ್ದು ಹಾಡಿ ಹಾಡು ನೋಡೋಣ.
ಹಾ, ಯಾರ್ಯಾರ ಬರತೀರೋ?
ಅವೇ, ನಿಮ್ಮ ಮನೆಗೆ ಯಾರ್ಯಾರು ಬರ್ತಾರೋ ಯಾರ್ಯಾರು ಬಿಡ್ತಾರೋ ನಮ್ಗೆ ಯಾಕೆ ಬೇಕಾದ? ಅದು ನೀನು ಪರ್ಸನಲ್ ವಿಷಯ.
ಅಯ್ಯೋ,
ಯಾರ್ಯಾರು ಬರ್ತೀರಿ ಅಂದ್ರೆ ನಮ್ಮ ಹುಡುಗರು ಬಾಳೆನ ಹಚ್ಚಿ ಬಿಡ್ತಾವ ಮತ್ತೆ.
Hello, excuse me, excuse me, ಠೇರ್ ಠೇರ್ ಗೊತ್ತಾ, ಒಂಚೂರು ನಿಂದ್ರಿ.
ಹಾ ಹಾ, ಹೇಳು.
ಯಾರ್ಯಾರ ಬರತೀರೋ?
ನಾವಲ್ಲ, ನಾವ್ ಏ ಏ ಏ ನಾವಲ್ಲ, ನಾ ಬರಂಗಿಲ್ಲ.
ನೀವು
ನೀವು ಹೋಗ್ತೀರೇನ?
ಏಯ್, ಅದು ಕವನ ಐತಿ, ಕವನ ಕವನ.
ಅವರು ಅಲ್ಲ. ಕವನ, ಹಾ, ಹಾಡು.
ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ, ನಮ್ಮ ಬಾನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳ್ತೀರೋ, ಹುಡುಗ್ಯಾರ ಹಿಡಿದು ಅಂಟುಗಳ ತನಕ ಮೆಂಟೇನ ಮಾಡ್ತೀರೋ.
ಏ, ಒಂದ್ ನಿಮಿಷ ತಡಿ. ಇದಕ್ಕಿಂತ ಮುಂಚೆ ನಮ್ಮ ಅಣ್ಣಾರೊಂದು ಹಾಡ ಹಾಡಿ ಬಿಟ್ಟಾರ, ಭಜನಾ ಪದ, ಯಾರನ್ನ ನಂಬಬೇಕು.
ಏನದು?
ಹಾ ಹಾ ಹಾ, ದಯಮಾಡಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬಂದು, ಯಾಕಂದ್ರ.